ಕರ್ತನಾದ ಯೇಸು ಕ್ರಿಸ್ತನ ಅದರಲ್ಲಿನ ಮೊದಲ ಐದು ವಚನಗಳನ್ನು ಓದುತ್ತಿದ್ದೇನೆ, ಗಮನ ಕೊಟ್ಟು ಕೇಳಿ. ನಾನು ಅರಸನ ಪಾನ ಸೇವಕನಾಗಿದ್ದೇನು. ಅರಸನಾದ ಅರ್ತಷಸ್ತನ ಇಪ್ಪತ್ತನೆಯ ವರುಷದ ಚೈತ್ರ ಮಾಸದಲ್ಲಿ ಅರಸನು ದ್ರಾಕ್ಷರಸ ಪಾನ ಮಾಡುವ ಹೊತ್ತಿನಲ್ಲಿ ನಾನು ದ್ರಾಕ್ಷಾರಸವನ್ನು ತಂದು ಅವನಿಗೆ ಕೊಟ್ಟೆನು. ನಾನು ಅವನ ಸನ್ನಿಧಿಯಲ್ಲಿ ಹಿಂದೆ ಎಂದು ಖಿನ್ನವಾಗಿ ಇರಲಿಲ್ಲ. ಅರಸನು ನನಗೆ, ನೀನು ಕಳೆಗುಂದಿದವನಾಗಿ ಕಾಣುವುದೇಕೆ? ನಿನಗೆ ದೇಹ ಆಲಸ್ಯವಿಲ್ಲವಲ್ಲ, ಇದಕ್ಕೆ ಮನೋವೇದನೆಯೇ ಹೊರತು ಬೇರೇನು ಕಾರಣವಲ್ಲ ಎಂದು ಹೇಳಲು ನನಗೆ ಮಹಾಭೀತಿಯುಂಟಾಯಿತು. ನಾನು ಅರಸನಿಗೆ, ಅರಸನು ಚಿರಂಜೀವಿಯಾಗಿರಲಿ, ನನ್ನ ಪೂರ್ವಿಕರ ಸಮಾಧಿಗಳಿರುವ ಪಟ್ಟಣವು ಹಾಳಾಗಿ ಅದರ ಬಾಗಿಲುಗಳು ಬೆಂಕಿಯಿಂದ ಸುಟ್ಟು ಹೋಗಿವೆ. ಹೀಗಿರುವಲ್ಲಿ ನನ್ನ ಮುಖವು ಕಳೆಗುಂದದೆ ಇರುವುದು ಹೇಗೆ ಎಂದು ಹೇಳಿದೆನು. ಆಗ ಅರಸನು ನನ್ನನ್ನು, ನಿನ್ನ ಅಪೇಕ್ಷೆ ಏನು ಎಂದು ಕೇಳಿದನು. ನಾನು ಪರಲೋಕದ ದೇವರನ್ನು ಪ್ರಾರ್ಥಿಸಿ ಅರಸನಿಗೆ, ರಾಜರ ಚಿತ್ತ ಇರುವುದಾದರೆ ಮತ್ತು ತಮ್ಮ ಸೇವಕನು ತಮ್ಮ ದೃಷ್ಟಿಯಲ್ಲಿ ದಯೆಗೆ ಪಾತ್ರನಾಗಿದ್ದರೆ ನನ್ನ ಪಿತೃಗಳ ಸಮಾಧಿಗಳಿರುವ ಪಟ್ಟಣವನ್ನು ತಿರುಗಿ ಕಟ್ಟುವುದಕ್ಕೋಸ್ಕರ ಯೆಹೂದ ದೇಶಕ್ಕೆ ಹೋಗಲು ನನಗೆ ಅಪ್ಪಣೆಯಾಗಬೇಕು ಎಂದು ಮನವಿ ಮಾಡಿಕೊಂಡೆನು. ನಡೆದ ಸಂಘಟನೆ, ಅಂದರೆ ಅಲ್ಲಿ ಸಂಭವಿಸಿರುವ ಸಂಘಟನೆ ಏನೆಂದು ನಿಮ್ಮೊಂದಿಗೆ ಹಂಚಿಕೊಳ್ತೇನೆ, ಕೇಳಿ. ಯೆರೂಸಲೇಮ್ ಪಟ್ಟಣವು ಸುಟ್ಟು ಹಾಕಲಾಗಿದೆ, ಸುಟ್ಟು ಹೋಗಲಾಗಿತ್ತು. ಪೌಳಿಗೋಡೆಗಳು ಕೆಡವಿ ಹಾಕಲ್ಪಟ್ಟಿದುವು. ನೆಹೆಮೀಯ ಶೂಷಾನ್ ಎಂಬ ಕೋಟೆಯಲ್ಲಿ ಉದ್ಯೋಗ ಮಾಡುತ್ತಾ ಇದ್ದ. ಅರ್ತಷಸ್ತನು ಎಂಬ ರಾಜನು ಪರಿಪಾಲನೆ ಮಾಡುವಂತಹ ಕಾಲದಲ್ಲಿ, ಆತನ ಆಳ್ವಿಕೆಯ ಕಾಲದಲ್ಲಿ ನೆಹೆಮೀಯ ರಾಜನ ಬಳಿಯಲ್ಲಿ ದ್ರಾಕ್ಷಾರಸವನ್ನು ಒದಗಿಸಿಕೊಡುವಂತಹ ಬಹು ನಂಬಿಗಸ್ತನಾಗಿರುವ ಸರ್ಕಾರಿ ಉದ್ಯೋಗಿಯಾಗಿದ್ದ. ಸರ್ಕಾರಿ ಉದ್ಯೋಗಸ್ಥನಾಗಿರುವಂತಹ ನೆಹೆಮೀಯನ ಹತ್ತಿರಕ್ಕೆ ಕೆಲವು ಸಹೋದರರು ಬರ್ತಾರೆ ಯೆರೂಸಲೇಮಿನಿಂದ. ಬಂದು ಏನ್ ಹೇಳ್ತಾರೆ ನೋಡೋಣ ಬನ್ನಿ. ಮೊದಲನೇ ಅಧ್ಯಾಯ, ಹಕಲ್ಯನ ಮಗನಾದ ನೆಹೆಮೀಯನ ಮಾತುಗಳು. ಇಪ್ಪತ್ತನೆಯ ವರುಷದ ಮಾರ್ಗಶೀರ್ಷಿ ಮಾಸದಲ್ಲಿ ನಾನು ಶೂಷಾನ್ ಪಟ್ಟಣದ ಅರಮನೆಯಲ್ಲಿದ್ದಾಗ ನನ್ನ ಸಹೋದರರಲ್ಲಿ ಒಬ್ಬನಾದ ಹನಾನಿಯನು ಬೇರೆ ಕೆಲವು ಜನರು ಯೆಹೂದದಿಂದ ನನ್ನ ಬಳಿಗೆ ಬಂದರು. ಸೆರೆಯೊಳಗೆ ತಪ್ಪಿಸಿಕೊಂಡ ಯೆಹೂದ್ಯರ ಕುರಿತಾಗಿಯೂ ಮತ್ತು ಯೆರೂಸಲೇಮಿನ ಸಮಾಚಾರವನ್ನು ನಾನು ಅವರ ಹತ್ತಿರ ವಿಚಾರಿಸುವಲ್ಲಿ ಅವರು ನನಗೆ ಸೆರೆಯೊಳಗಿಂದ ತಪ್ಪಿಸಿಕೊಂಡು ಆ ಸಂಸ್ಥಾನದಲ್ಲಿ ವಾಸಿಸುತ್ತಿರುವವರು ಮಹಾ ಕಷ್ಟ ನಿಂದೆಗಳಿಗೆ ಒಳಗಾಗಿದ್ದಾರೆ ಎಂದು ನನಗೆ ಹೇಳಿದರು. ಮತ್ತು ಯೆರೂಸಲೇಮಿನ ಪೌಳಿಗೋಡೆಯು ಕೆಡವಲ್ಪಟ್ಟಿರುತ್ತದೆ, ಅದರ ಬಾಗಿಲುಗಳು ಬೆಂಕಿಯಿಂದ ಸುಡಲ್ಪಟ್ಟಿರುತ್ತವೆ ಎಂದು ನನಗೆ ಹೇಳಿದರು. ತನ್ನ ಸಹೋದರನಾದ ಹನಾನಿಯನು, ಬೇರೆ ಇನ್ನು ಕೆಲವರು ಶೂಷಾನಿ ಅನ್ನುವಂತಹ ಕೋಟೆಯಲ್ಲಿ ನೆಹೆಮೀಯ ಉದ್ಯೋಗ ಮಾಡಿಕೊಳ್ಳುತ್ತಿರುವಾಗ ಕೆಲವರು ಯೆರೂಸಲೇಮಿನಿಂದ ನೆಹೆಮೀಯನ ಬಳಿಗೆ ಬರುತ್ತಾರೆ. ಸರ್ಕಾರ ಉದ್ಯೋಗ ಮಾಡುತ್ತಾ ಇದ್ದನು, ರಾಜನ ಬಳಿಯಲ್ಲಿಯೇ ಇರುತ್ತಾ ಇದ್ದನು. ಸಾಧಾರಣವಾಗಿ ರಾಜನ ಬಳಿಯಲ್ಲಿ ಪಾನದಾಯಕನಾಗಿ, ಅಂದರೆ ದ್ರಾಕ್ಷರಸ ಒದಗಿಸಿಕೊಡುವಂಥದ್ದು, ಅಂದರೆ ರಾಜನಿಗೆ ಏನೇ ಬೇಕಾದಾಗ ಆಹಾರ ವಿಷಯದಲ್ಲಾಗಲಿ ಪಾನೀಯ ವಿಷಯದಲ್ಲಾಗಲಿ ಪರ್ಸನಲ್ ಕೇರ್ ಟೇಕರ್ ಆಗಿರಬೇಕು. ಎಷ್ಟು ನಂಬಿಗಸ್ತನಾಗಿರಬೇಕೆಂದರೆ ಮೊದಲನೇದಾಗಿ ತಾನೇ ಒದಗಿಸುವ ಪಾನವನ್ನು, ಒದಗಿಸುವ ಆಹಾರವನ್ನು ತಾನೇ ಸೇವಿಸಬೇಕು. ತಾನು ತಿಂದ ನಂತರ ಬದುಕಿರುವುದಾದರೆ ರಾಜನಿಗೆ ಬಡಿಸುತ್ತಾರೆ. ಅಂದರೆ ಅರ್ಥವೇನು? ಪ್ರಾಣ ಅಪಾಯದಲ್ಲಿಟ್ಟುಕೊಂಡು ಅಲ್ಲಿ ಉದ್ಯೋಗ ಮಾಡಬೇಕು. ರಾಜನನ್ನು ಕೊಲ್ಲಬೇಕೆಂದು ಒದಗಿಸುವ ಪಾನೀಯದಲ್ಲಿ ವಿಷ ಬೆರೆಸಿರೋದಾದರೆ, ರಾಜನು ಭುಜಿಸುವ ಆಹಾರದಲ್ಲಿ ವಿಷ ಇಡುವುದಾದರೆ ಅದನ್ನು ಮೊದಲು ಯಾರು ಪರೀಕ್ಷಿಸುತ್ತಾರೆ ಗೊತ್ತಾ? ಈ ಪಾನದಾಯಕನೇ ಪರೀಕ್ಷಿಸುತ್ತಾನೆ. ಒಂದು ವೇಳೆ ರಾಜನನ್ನು ಕೊಲ್ಲಬೇಕೆಂದು ಅದರಲ್ಲಿ ಏನಾದರೂ ವಿಷ ಹಾಕಿರೋದಾದರೆ ಮೊದಲು ಸಾಯೋದು ಯಾರು? ಪಾನದಾಯಕನೇ ಸಾಯುತ್ತಾನೆ. ಅಂದರೆ ನೆಹೆಮೀಯ ಮಾಡುವ ಉದ್ಯೋಗ ಬಹಳ ನಂಬಿಗಸ್ತಿಕೆಯಿಂದ ಕೂಡಿದಾಗಿತ್ತು. ಆ ಸ್ಥಾನದಲ್ಲಿ ನಂಬಿಗಸ್ತರನ್ನು ಮಾತ್ರವೇ ಇಡುತ್ತಾರೆ. ಎರಡನೇದು, ಸಾಧ್ಯವಾದರೆ ರಾಜನಿಗೆ ಸಲಹೆ ಕೊಡತಕ್ಕಂತಹ ಜ್ಞಾನ ಕೂಡ ಉಳ್ಳವನಾಗಿರಬೇಕು. ಅಂದರೆ ಬುದ್ಧಿ ಜ್ಞಾನ ಇಲ್ಲದವರು ಅಲ್ಲಿ ಇರುವುದಕ್ಕೆ ಅವಕಾಶ ಇರಲಿಲ್ಲ. ಬಹು ನಂಬಿಗಸ್ತನಾಗಿರಬೇಕು, ಬಹು ತಿಳುವಳಿಕೆ ಉಳ್ಳವನಾಗಿರಬೇಕು. ಸಾಧ್ಯವಾದರೆ ರಾಜನಿಗೂ ಕೂಡ ಸಲಹೆಯನ್ನು ಕೊಡುವಂಥವನಾಗಿರಬೇಕು. ಹಾಗಾದರೆ ನೀವು ಕೇಳಬಹುದು, ರಾಜನಿಗೆ ಸಲಹೆ ಕೊಡತಕ್ಕಂತಹ ಜವಾಬ್ದಾರಿಕೆ ಪಾನದಾಯಕನಿಗಿರುತ್ತೋ ಎಂದು. ಎಸ್, ನಿಮಗೆ ಜ್ಞಾಪಕ ಇದೆಯಾ? ಐಗುಪ್ತ ದೇಶದಲ್ಲಿ ಫರೋಹನಿಗೆ ಒಂದು ಕನಸು ಬಿದ್ದಿತು. ಆ ಕನಸಿನ ಅರ್ಥ ಯಾರೂ ಹೇಳಲಿಕ್ಕಾಗಲಿಲ್ಲ. ಐಗುಪ್ತ್ಯದಲ್ಲಿರುವ ಜ್ಞಾನಿಗಳು, ಐಗುಪ್ತ್ಯದಲ್ಲಿರುವಂತಹ ಮಂತ್ರಗಾರರು, ಐಗುಪ್ತ್ಯದಲ್ಲಿರುವಂತಹ ಆ ರಾಜನು ಯಾರನ್ನೆಲ್ಲ ತನ್ನ ದೇಶದ ಕ್ಷೇಮವನ್ನು ಕೋರಿ ಸಲಹೆಗಳನ್ನು ಕೊಡಬೇಕೆಂದು ಆರಿಸಿಕೊಂಡಿದ್ದನು, ಅವರಲ್ಲಿ ಯಾರು ಕೂಡ ಅವನ ಕನಸಿನ ಅರ್ಥ ಹೇಳಲಿಕ್ಕಾಗಲಿಲ್ಲ. ಹಾಗೆ ಹೇಳಲಿಕ್ಕಾಗದೇ ಇರುವಾಗ ಫರೋಹನು ಸ್ವಲ್ಪ ಮಟ್ಟಿಗೆ ಟೆನ್ಷನ್ಗೆ ಒಳಗಾಗುತ್ತಿರುವಾಗ, ದಿಗಿಲು ಪಡುತ್ತಿರುವಾಗ ಯಾರು ಬಂದು ಸಲಹೆ ಕೊಡ್ತಾರೆ ಹೇಳಿ? ರಾಜ, ನಿಮಗೊಂದು ವಿಷಯ ಹೇಳುತ್ತೇನೆ ಕೇಳಿ. ನಿಮ್ಮ ಕನಸಿನ ಅರ್ಥವನ್ನು ತಿಳಿಯಪಡಿಸಬಲ್ಲಾತನೊಬ್ಬನಿದ್ದಾನೆ. ಅವನು ಸೆರೆಮನೆಯಲ್ಲಿದ್ದಾನೆ. ಅವನ ಹೆಸರು ಯೋಸೇಫನು. ಅವನನ್ನು ಕರೆಸಿರಿ, ಅವನಿಗೆ ಕರೆಸಿ ಹೇಳಿರಿ ನಿಮ್ಮ ಕನಸೇನೆಂದು, ಅದರ ಅರ್ಥ ಹೇಳುತ್ತಾನೆ ಎಂಬುದಾಗಿ ಯಾರು ಹೇಳ್ತಾರೆ ಫರೋಹನನಿಗೆ? ಪಾನದಾಯಕನೇ. ಅಂದರೆ ಯಾವುದಾದರೂ ಒಂದು ತೀವ್ರವಾದ ಸಮಸ್ಯೆ ಬಂದಾಗ, ಸಲಹೆ ಕೊಡಬೇಕಾದಾಗ, ಜ್ಞಾನಿಗಳು ಕೂಡ ಫೇಲ್ ಆಗುವಾಗ ಪಾನದಾಯಕನಿಗೆ ಒಂದು ಅವಕಾಶ ಇರುತ್ತೆ. ತನಗೆ ಗೊತ್ತಿರುವಂತಹ ಸತ್ಯವಾಗಲಿ ಆಲೋಚನೆಯಾಗಲಿ ರಾಜನಿಗೆ ಹೇಳುವಷ್ಟರ ಮಟ್ಟಿಗೆ ತಿಳುವಳಿಕೆ ಉಳ್ಳವನಾಗಿರಬೇಕು. ಸೊ ನೆಹೆಮೀಯ ಪಾನದಾಯಕನಾಗಿದ್ದನು ಎನ್ನುವಾಗ ಏನೋ ಕೂಲಿಯಾಳು ಅಂದ್ಕೊಳ್ಬೇಡಿ. ನಮ್ಮ ಮನೆಗಳಲ್ಲಿ ಸಾಧಾರಣವಾಗಿ ಮೇಡ್ ಸರ್ವೆಂಟ್ಸ್ ಇರ್ತಾರೆ. ಸರ್ವೆಂಟ್ ಮೇಡ್ ಅಂದ್ರೆ ಮನೆ ಕೆಲಸದವಳು. ಟೀ ಕೊಡ್ತಾಳೆ, ಕಾಫಿ ಕೊಡ್ತಾಳೆ, ಇಲ್ಲವೇ ಪಾತ್ರೆಗಳನ್ನು ತಿಕ್ತಾಳೆ, ಏನೋ ಅಲ್ಪ ಸ್ವಲ್ಪ ಸಹಾಯ ಮಾಡ್ತಾಳೆ ಅಂದ್ಕೊಳ್ಬೇಡಿ. ಅದಲ್ಲ ನೆಹೆಮೀಯನ ಜವಾಬ್ದಾರಿಕೆ. ರಾಜನ ಪ್ರಾಣ ಕಾಪಾಡಬೇಕಾದ್ರೆ ಬಹು ನಂಬಿಗಸ್ತನಾಗಿರಬೇಕು. ಕಂಡವರೆಲ್ಲ ಅಲ್ಲಿದ್ದುಕೊಂಡು ರಾಜನಿಗೆ ಬಡಿಸುವಂತಹ ಭೋಜನ ಟೆಸ್ಟ್ ಮಾಡುವ ಹಾಗಿರ್ಲಿಲ್ಲ. ಯಾರು ಟೆಸ್ಟ್ ಮಾಡ್ತಾ ಇದ್ರು ಗೊತ್ತಾ? ರಾಜನಿಗೆ ಪ್ರಾಣದಂತೆ ಪ್ರೀತಿಸುವವರೇ ಟೆಸ್ಟ್ ಮಾಡ್ತಾ ಇದ್ರು. ಅಂದರೆ ರಾಜನಿಗೆ ಪ್ರಾಣದಂತೆ ಪ್ರೀತಿಸುವವನು ಬೇಕಿತ್ತು. ರಾಜನಿಗೆ ಬಹಳ ನಂಬಿಗಸ್ತನಾಗಿರುವವನು ಬೇಕಾಗಿತ್ತು. ಸಾಧ್ಯವಾದರೆ ರಾಜನಿಗೆ ಸಲಹೆ ಕೊಡುವವನಾಗಿರಬೇಕಿತ್ತು. ಅಂತಹ ಉನ್ನತವಾದ ಸ್ಥಾನದಲ್ಲಿ ನೆಹೆಮೀಯ ಉದ್ಯೋಗ ಮಾಡುತ್ತಾ ಇದ್ದ. ಈಗ ತನ್ನ ಸಹೋದರರು ನೆಹೆಮೀಯನಿಗೆ ಭೇಟಿಯಾಗಲು ಬಂದಾಗ ಉನ್ನತ ಸ್ಥಿತಿಯಲ್ಲಿ ಸ್ಥಾನದಲ್ಲಿ ಇದ್ದಂತಹ ನೆಹೆಮೀಯ, ನನ್ನ ಪರ್ಮಿಷನ್ ಇಲ್ಲದೆ ಯಾಕೆ ಬಂದ್ರಿ? ನನ್ನ ಅಪಾಯಿಂಟ್ಮೆಂಟ್ ಇಲ್ಲದೆ ಯಾಕೆ ಬಂದ್ರಿ? ನಾನೇನಾದ್ರೂ ಇಲ್ಲಿ ಖಾಲಿಯಾಗಿದ್ದು ಟೈಮ್ ಪಾಸ್ ಮಾಡ್ತಿದ್ದೇನೆ ಅಂದ್ಕೊಳ್ತಾ ಇದ್ದೀರಾ? ಇಲ್ಲವೇ ಸಣ್ಣ ಪುಟ್ಟ ಉದ್ಯೋಗ ಮಾಡ್ತಿದ್ದೇನೆ ಅಂದುಕೊಳ್ತಾ ಇದ್ದೀರಾ? ಏನಾಯ್ತು ನಿಮಗೆ, ಯಾಕೆ ಸಡನ್ ಆಗಿ ಪ್ರತ್ಯಕ್ಷರಾದ್ರಿ ಎಂದು ಹೇಳಿದಾನೆ ಅಂತೀರಾ? ಇಲ್ಲ ಪ್ರಿಯರೇ, ಕೇಳಿ ಸಹೋದರ ಸಹೋದರಿಯರೇ, ದೇವರು ನಮ್ಮನ್ನು ಆಶೀರ್ವದಿಸ್ತಾರೆ. ಓದುವುದರಲ್ಲಾಗಲಿ, ಉದ್ಯೋಗದಲ್ಲಾಗಲಿ, ಮಾಡುವ ವ್ಯಾಪಾರದಲ್ಲಾಗಲಿ, ನಮ್ಮ ಸ್ಥಿತಿಗತಿಗಳಲ್ಲಾಗಲಿ ದೇವರು ಖಚಿತವಾಗಿಯೂ ನಮ್ಮನ್ನು ತಲೆಯಾಗಿ ಇಡುತ್ತಾರೆ ಹೊರತು ಬಾಲವಾಗಿ ಇಡೋದಿಲ್ಲ. ದೇವರು ನಮ್ಮನ್ನು ಆಶೀರ್ವದಿಸುತ್ತಿರುವಾಗ, ಹೆಚ್ಚಿಸುತ್ತಿರುವಾಗ ದಯವಿಟ್ಟು ಗಮನಿಸಿ, ನಮ್ಮ ಊರಿನವರಾಗಲಿ, ನಮ್ಮೊಂದಿಗೆ ಸ್ಕೂಲ್ನಲ್ಲಿ ಓದಿರುವ ಸ್ನೇಹಿತರಾಗಲಿ, ಇಲ್ಲವೇ ದೂರದ ಬಂಧುಗಳಾಗಲಿ, ಇಲ್ಲವೇ ಪರಿಚಯಸ್ಥರಾಗಿರುವ ಯಾರೇ ಆಗಲಿ, ನೀವು ಉನ್ನತ ಸ್ಥಿತಿಗೆ ಸೇರಿದಾಗ ನಿಮಗೆ ಭೇಟಿಯಾಗಬೇಕೆಂದು, ಪ್ರೀತಿಯಿಂದ ಮಾತಾಡಿಸಬೇಕೆಂದು, ಸ್ವಲ್ಪ ಹೊತ್ತು ನಿಮ್ಮ ಬಳಿಗೆ ಬಂದು ತಮ್ಮ ಗೋಳು ಹೇಳಿಕೊಳ್ಳಬೇಕು ಎಂದು ಪ್ರಯತ್ನಿಸುವಾಗ ಪೋಸ್ ಹೊಡೆಯಬೇಡಿರಿ. ಇದು ಬಹಳ ಚೆನ್ನಾಗಿ ಅರ್ಥ ಆಗಿರುತ್ತೆ ಎಲ್ಲರಿಗೂ. ಏನ್ ಹೊಡೆಯಬಾರದು? ಪೋಸ್ ಹೊಡೆಯಬಾರದು. ಟೈಮ್ ಇಲ್ಲವೋ ಎಂಬಂತೆ, ಬಹಳ ಬ್ಯುಸಿಯಾಗಿರುವಂತೆ ತೋರಿಸಿಕೊಳ್ಳುವವರಾಗಿರಬೇಡಿ. ಒಂದು ದಿನ ಒಬ್ಬ ಸೇವಕರಿಂದ ನನಗೆ ಒಂದು ಫೋನ್ ಕರೆ ಬಂತು. ಬ್ರದರ್, ನಮ್ಮ ಪಾಸ್ಟರ್ ಅವರು ನಿಮ್ಮೊಂದಿಗೆ ಮಾತಾಡಬೇಕೆಂದು ಬಯಸ್ತಿದ್ದಾರೆ, ನಿಮಗೆ ಯಾವ ಟೈಮಲ್ಲಿ ಫೋನ್ ಮಾಡನ್ನುತ್ತೀರಿ? ಸರಿ, ಇಂತಹ ಟೈಮಲ್ಲಿ ಫೋನ್ ಮಾಡಿರಿ, ನಾನು ಲಭ್ಯವಾಗಿರುತ್ತೇನೆ ಎಂದು ಹೇಳಿದೆ. ಉದಾಹರಣೆಗೆ ಸಾಯಂಕಾಲ ಏಳು ಗಂಟೆಗೆ ಅಂದ್ಕೊಳ್ಳೋಣ.
ಈಗ ನನಗೆ ಏಳು ಗಂಟೆಗೆ ಫೋನ್ ಮಾಡುವಾಗ ಆ ಪಾಸ್ಟರ್ ನನಗೆ ಕೇಳ್ತಾರಲ್ಲವೇ, ಪಾಸ್ಟರ್ ಅವರೇ ಮತ್ತೆ ಈ ಸಮಯದಲ್ಲಿ ಫೋನ್ ಮಾಡನುತ್ತೀರಾ ಸತೀಶ್ ಕುಮಾರ್ ಅವರಿಗೆ, ನೀವು ಮಾತಾಡ್ತೇನೆಂದು ಹೇಳಿದ್ದೀರಿ ಎಂದು ಅವರಿಗೆ ಕೇಳ್ತಾರಲ್ಲವೇ? ಹೌದು ಮಾತಾಡ್ತೇನೆ, ಫೋನ್ ಮಾಡಿರಿ ಅಂದಾಗ ಫೋನ್ ಮಾಡ್ತಾರಲ್ಲವೇ? ಸೊ ಅವರ ಅಸಿಸ್ಟೆಂಟ್ ಫೋನ್ ಮಾಡಿದ್ರು. ಫೋನ್ ಮಾಡಿ, ಸತೀಶ್ ಕುಮಾರ್ ಅವರೇ, ನಮ್ಮ ಪಾಸ್ಟರ್ ಅವರು ನಿಮ್ಮೊಂದಿಗೆ ಮಾತಾಡ್ತಾರಂತೆ ಎಂದು ಹೇಳಿದಾಗ ಆಯ್ತು ಫೋನ್ ಕೊಡಿರಿ ಎಂದು ಹೇಳಿದೆ. ಅಷ್ಟರೊಳಗೆ ಆ ಪಾಸ್ಟರ್ ಅವರು ಆ ಫೋನ್ ಹಿಡ್ಕೊಂಡು, ನಾನು ಕೊಟ್ಟ ಫೈಲ್ ಏನಾಗಿದೆ, ಯಾವಾಗ ಬರುತ್ತೆ, ಯಾರು ತರ್ತಾರೆ, ಬಹಳ ಬ್ಯುಸಿ ಆಗಿದ್ದೇನಲ್ಲವೇ ಎಂದು ಆ ಫೋನ್ ಕರೆ ಹಾಗೆ ಹಿಡ್ಕೊಂಡು ಕೆಲವರಿಗೆ ಬೈತಾ ಇದ್ರು. ಇದಕ್ಕೇನನ್ನುತ್ತಾರೆ ಗೊತ್ತಾ? ಪೋಸ್ ಹೊಡೆಯೋದು. ಕಾದು ನೋಡ್ದೆ ಕಾದು ನೋಡ್ದೆ ಕೊನೆಗೆ ಫೋನ್ ಇಟ್ಬಿಟ್ಟೆ. ಆ ನಂತರ ಪಾಪ ಅವರು ನನಗೆ ಫೋನ್ ಮಾಡಿದಾಗ ನಾನ್ ಬ್ಯುಸಿಯಾಗಿದ್ದೇನಲ್ಲವೇ, ನಾನ್ ಫೋನ್ ಎತ್ತಲಿಲ್ಲ. ಯಾಕೆಂದರೆ ನನ್ನೊಂದಿಗೆ ಮಾತಾಡಬೇಕೆಂಬುದಾಗಿ ಟೈಮ್ ತೆಗೆದುಕೊಂಡು ನನಗೆ ಫೋನ್ ಮಾಡಿ ಮತ್ತೆ ಈ ಪೋಸ್ ಯಾಕೆ ಅನವಶ್ಯಕವಾಗಿ? ಕೆಲವರಿಗೆ ಅದೇನ್ ಅನ್ಸುತ್ತೋ ಗೊತ್ತಿಲ್ಲ, ಪೋಸ್ ಹೊಡೆಯುತ್ತಾರೆ, ಅದು ಕೂಡ ಸೇವೆಯಲ್ಲಿ ಹೊಡೆಯುತ್ತಾರೆ, ಅದು ಒಳ್ಳೆಯದಲ್ಲ. ಹೇಳಿ ಸಹೋದರ ಸಹೋದರಿಯರೇ, ದೇವರು ನಿಮ್ಮನ್ನು ಹೆಚ್ಚಿಸಬೇಕು, ಘನಪಡಿಸಬೇಕು ಎಂದು ನೀವು ಆಶಿಸುವುದಾದರೆ ನಿಮ್ಮಲ್ಲಿರಬೇಕಾದಂತಹ ಅತಿ ಪ್ರಾಮುಖ್ಯವಾದ ಲಕ್ಷಣ ಯಾವುದು ಗೊತ್ತಾ? ದೀನತೆ, ತಗ್ಗಿಸಿಕೊಳ್ಳುವ ಸ್ವಭಾವ. ನೆಹೆಮೀಯ ಬಹಳ ಬ್ಯುಸಿಯಾಗಿರುವಾಗ ದೇಶದಲ್ಲಿ ಯಾವಾಗ ನೋಡಿದ್ರು ಕೂಡ ಎಲ್ಲಾ ವೇಳೆಯಲ್ಲಿ ರಾಜನೊಂದಿಗೆ ಇರುತ್ತಾನೆ. ಅಂತಹ ಉನ್ನತವಾದ ಉದ್ಯೋಗ ಮಾಡ್ತಿರುವಾಗ ಸಡನ್ ಆಗಿ, ಆ ಕಾಲಗಳಲ್ಲಿ ಸೆಲ್ ಫೋನ್ ಇರ್ಲಿಲ್ವಲ್ಲ, ಫೋನ್ ಮಾಡಿ ಯಾವಾಗ ಬಾ ಅನ್ನುತಿ ಎಂದು ಕೇಳುವುದಕ್ಕಾಗಿ, ಇಲ್ಲವೇ ಯಾವ ಟೈಮ್ ನಿನಗೆ ಅನುಕೂಲವಾಗಿರುತ್ತೆ ಎಂದು ಕೇಳುವುದಕ್ಕಾಗಲಿ, ಇಲ್ಲವೇ ಮೆಸೇಜ್ ಕಳಿಸುವ ಅವಕಾಶ ಏನು ಇರಲಿಲ್ವಲ್ಲ. ಅವರು ತಾವಿರುವ ದೇಶದಿಂದ ಮತ್ತೊಂದು ದೇಶಕ್ಕೆ ಹೋಗುತ್ತಾರೆ, ಸಡನ್ ಆಗಿ ಪ್ರತ್ಯಕ್ಷವಾಗ್ತಾರೆ. ನೆಹೆಮಿಯನ ರೆಸ್ಪಾನ್ಸ್ ಹೇಗಿದೆ ನೋಡಿರಿ. ಸಡನ್ ಆಗಿ ಪ್ರತ್ಯಕ್ಷವಾಗಿರುವ ತನ್ನ ಸ್ವಂತ ಜನರನ್ನು ನೋಡಿ ಏನ್ ಹೇಳ್ತಾನೆ ನೋಡಿ. ನನ್ನ ಸಹೋದರರಲ್ಲಿ ಒಬ್ಬನಾದ ಹನಾನಿಯನು, ಯೆಹೂದ್ಯರಲ್ಲಿ ಕೆಲವೊಂದು ಜನ ನನ್ನ ಬಳಿಗೆ ಬಂದರು. ಹಾಗೆ ಬಂದಾಗ ಹೇಳದೆ ಕೇಳದೆ ಯಾಕೆ ಬಂದ್ರಿ? ಮುಂಚಿತವಾಗಿಯೇ ಒಂದು ಪತ್ರ ಬರೆಯಬೇಕಿತ್ತಲ್ಲವೇ? ಮುಂಚಿತವಾಗಿಯೇ ವಾರ್ತೆ ತಿಳಿಸಬೇಕಿತ್ತಲ್ಲವೇ? ಇದೇನು ಸಡನ್ ಆಗಿ ಬಂದಿದ್ದೀರಿ ಅನ್ನಲಿಲ್ಲ ಪ್ರಿಯರೇ. ನೆಹೆಮೀಯ ಎಷ್ಟು ಅನುರಾಗದಿಂದ, ಎಷ್ಟು ಪ್ರೀತಿಯಿಂದ ಅವರಿಗೆ ಮಾತಾಡಿಸುತ್ತಾನೆ ಗೊತ್ತಾ? ನಮ್ಮವರೆಲ್ಲ ಚೆನ್ನಾಗಿದ್ದಾರೋ ಎಂದು ಕೇಳುತ್ತಾನೆ. ಅವನಿಗಿರುವಂತಹ ಕನೆಕ್ಷನ್ ಕುರಿತಾಗಿ, ತನ್ನವರ ಕುರಿತಾಗಿ, ತನ್ನ ಬಂಧುಗಳ ಕುರಿತಾಗಿ ಎಂದು ಕೇಳಿರುತ್ತಾನೆ. ಅವ್ರು ಹೇಗಿದ್ದಾರೆ, ಇವ್ರು ಹೇಗಿದ್ದಾರೆ, ಚೆನ್ನಾಗಿದ್ದಾರಾ ಎಂಬುದಾಗಿ ನೆಹೆಮೀಯ ಕೇಳಿರುತ್ತಾನೆ. ಕೇಳಿ ಸಹೋದರ ಸಹೋದರಿಯರೇ, ಚೆನ್ನಾಗಿದ್ದೀರಾ ಎಂಬ ಮಾತು ಬಹಳ ಚಿಕ್ಕ ಮಾತು, ಆದರೆ ಬಹಳ ಶಕ್ತಿಯುತವಾದ ಮಾತಾಗಿದೆ ಗೊತ್ತಾ ನಿಮಗೆ? ಯಾರೇ ಆಗಿರಲಿ, ನಮಗೆ ಪರಿಚಯವಾಗಿರುವವರು ನಮಗೆ ಎದುರಾಗುವಾಗ ಒಂದು ಮುಗುಳ್ನಗೆಯಿಂದ ಚೆನ್ನಾಗಿದ್ದೀರಾ ಎಂದು ಕೇಳಿ ನೋಡಿ, ಎಷ್ಟೋ ಸಂತೋಷಿಸುತ್ತಾರೆ. ಯಾಕೆ ಗೊತ್ತಾ? ಈ ದಿನ ಮನುಷ್ಯರು ಸ್ವಾರ್ಥತೆಯಿಂದ ತುಂಬಿಕೊಂಡಿದ್ದಾರೆ.
ಅವನ ಅವನ ಸ್ವಾರ್ಥತೆ ಅವನದು. ನಾನು ಚೆನ್ನಾಗಿದ್ರೆ ಸಾಕು, ನಾನೊಬ್ಬನೇ ಚೆನ್ನಾಗಿದ್ರೆ ಸಾಕು, ಬೇರೆಯವರ ಸಂಗತಿ ನನಗ್ಯಾಕೆ, ಬೇರೆಯವರು ಚೆನ್ನಾಗಿಲ್ಲದಿದ್ರೆ ನಾನೇನ್ ಮಾಡಲಿ, ನಾನ್ ಚೆನ್ನಾಗಿದ್ರೆ ಸಾಕು ಎನ್ನುವಂಥದ್ದು ಸ್ವಾರ್ಥತೆಯಾಗಿದೆ. ಆದರೆ ನಿಮ್ಮಲ್ಲಿ ನಿಸ್ವಾರ್ಥತೆ ಇದೆ ಅಂದ್ಕೊಳ್ಳಿ, ನೀವು ಚೆನ್ನಾಗಿದ್ರೆ ಸಾಲೋದಿಲ್ಲ, ಇತರರು ಕೂಡ ಚೆನ್ನಾಗಿರಬೇಕು. ಇತರರು ಚೆನ್ನಾಗಿದ್ದಾರೋ ಇಲ್ಲವೋ ಎಂದು ತಿಳಿದುಕೊಳ್ಳುವುದು ನಿಸ್ವಾರ್ಥತೆಯಿಂದ ಕೂಡಿದ ಸ್ಪಿರಿಟ್ ಆಗಿದೆ. ಹಾಗಾಗಿ ಯಾವತ್ತೇ ಆಗಲಿ ಉದ್ಯೋಗ ಮಾಡುವ ಸ್ಥಳದಲ್ಲಿ ಒಂದು ಮುಗುಳ್ನಗೆಯೊಂದಿಗೆ ಚೆನ್ನಾಗಿದ್ದೀರಾ ಎಂದು ಒಂದು ಮಾತು ಹೇಳಿ ನೋಡಿ, ಅವರು ಬಹಳ ಸಂತೋಷಿಸುತ್ತಾರೆ. ಹಾಗಾಗಿ ಕ್ರೈಸ್ತಿಯ ಸಮಾಜವೇ, ಪ್ರೀತಿಯುಳ್ಳವರಾಗಿ ಜೀವಿಸಿರಿ. ಬೈಬಲ್ ಹೇಳುತ್ತದೆ, ಆತನು ಪ್ರೀತಿ ಸ್ವರೂಪನಾಗಿರೋದ್ರಿಂದ ನಾವು ಕೂಡ ಆತನ ಪ್ರೀತಿಯುಳ್ಳವರಾಗಿ ಇರಬೇಕು. ಪ್ರೀತಿ ಇಲ್ಲದವನು ದೇವರವನು ಅಲ್ಲವೇ ಅಲ್ಲ. ನಟಿಸುವ ಪ್ರೇಮ ಬೇಡ, ನಂಬುವಂತೆ ಮಾಡುವ ಪ್ರೇಮ ಅಂತೂ ಬೇಡವೇ ಬೇಡ. ನಿಜವಾದ ಪ್ರೀತಿಯನ್ನೇ ಈ ದಿನ ದೇವರು ನಮ್ಮೆಲ್ಲರ ಬಳಿಯಿಂದ ಕೋರುತ್ತಿದ್ದಾರೆ. ಮಾತಾಡಿಸುವುದಾದ್ರೆ ಮನಪೂರ್ವಕವಾಗಿ ಮಾತಾಡಿಸಿ. ಶೇಕ್ ಹ್ಯಾಂಡ್ ಮಾಡುತ್ತಾ ಇದ್ದೀರಾ, ಮನಪೂರ್ವಕವಾಗಿ ಶೇಕ್ ಹ್ಯಾಂಡ್ ಮಾಡಿ. ಚೆನ್ನಾಗಿದ್ದೀರಾ ಎಂದು ಕೇಳ್ತಾ ಇದ್ದೀರಾ, ಮನಪೂರ್ವಕವಾಗಿ ಚೆನ್ನಾಗಿದ್ದೀರಾ ಎಂದು ಕೇಳಿರಿ. ಅಷ್ಟೇ ಹೊರತು ನಟಿಸಬೇಡಿರಿ, ನಂಬಿಸುವ ಪ್ರಯತ್ನ ಮಾಡಬೇಡಿ. ನಿಜವಾದ ಅನುರಾಗ ಹಂಚುವ ಪ್ರಯತ್ನ ಮಾಡಿ. ನಿಮಗೆ ಮಾತಾಡಲು ಇಷ್ಟವಿಲ್ಲವೋ ಕಾಮಾಗಿ ಹೊರಟೋಗಿ, ಅಷ್ಟೇ ಹೊರತು ಮನಸ್ಸಿನೊಳಗೆ ಕೋಪ ಇಟ್ಕೊಂಡು, ಮನಸ್ಸಿನೊಳಗೆ ದ್ವೇಷ ಇಟ್ಕೊಂಡು, ಮನಸ್ಸಿನೊಳಗೆ ಅಸೂಯೆ ಇಟ್ಕೊಂಡು ಹೊರಗೆ ಮಾತ್ರ ಪ್ರೈಸ್ ಲಾರ್ಡ್ ಬ್ರದರ್ ಚೆನ್ನಾಗಿದ್ದೀರಾ ಅನ್ಬೇಡಿ. ಅಯ್ಯೋ ದುರ್ಮಾರ್ಗಿಯೇ, ಒಳಗಿರೋದೇನೋ ಒಂದು ರೂಪ, ಒಳಗಡೆ ಇರೋದೇನೋ ಕೋಪ, ಒಳಗಿರೋದೇನೋ ದ್ವೇಷ, ಒಳಗಿರೋದೇನೋ ಅಸೂಯೆ, ಹೊರಗೆ ಮಾತ್ರ ದೇವರಿಗೆ ಸ್ತೋತ್ರವೋ ತಪ್ಪು. ಈ ವೇಷಧಾರಣೆ ದೇವರು ಎಂದಿಗೂ ಕೂಡ ಅಂಗೀಕರಿಸುವುದಿಲ್ಲ. ನಟಿಸಬೇಡಿರಿ ಕ್ರೈಸ್ತಿಯ ಸಮಾಜವೇ, ನಟಿಸುವ ಪ್ರಯತ್ನ ಮಾಡಬೇಡಿ. ಮನುಷ್ಯರನ್ನು ನಂಬಿಸುವ ಪ್ರಯತ್ನ ಕೂಡ ಮಾಡಬೇಡಿ. ನಿಜವಾದ ಜೀವಿತವೇ ದೇವರಿಗಿಷ್ಟವಾಗಿರುತ್ತೆ. ಹಾಗಾಗಿ ನಿಜವಾದ ಜೀವಿತ ಜೀವಿಸೋಣ. ಆ ದಿನ ನೆಹೆಮೀಯ ತನ್ನ ಪ್ರಾಂತ್ಯದಿಂದ, ತನ್ನ ಪ್ರಜೆಗಳ ಬಳಿಯಿಂದ, ತನ್ನ ಹುಟ್ಟೂರಿನಿಂದ ಜನರು ತನ್ನ ಬಳಿಗೆ ಬಂದಾಗ ಎಷ್ಟೋ ಪ್ರೀತಿಯಿಂದ ಮಾತಾಡಿಸುತ್ತಾನೆ. ಅಷ್ಟೇ ಅಲ್ಲ, ಎಲ್ಲರ ಕ್ಷೇಮ ಯೋಗವನ್ನು ವಿಚಾರಿಸುತ್ತಾನೆ. ಮತ್ತೊಮ್ಮೆ ಹೇಳ್ತೇನೆ ಕೇಳಿ, ಇತರ ಯೋಗಕ್ಷೇಮ ತಿಳಿದುಕೊಳ್ಳುವಂಥದ್ದು ಅದ್ಭುತವಾದ ಆತ್ಮಿಕತೆಯಾಗಿದೆ. ಉದಾಹರಣೆಗೆ, ಅನ್ಯಾಯವಾಗಿ ಯೋಸೇಫನನ್ನು ಜೈಲೊಳಗೆ ಹಾಕುತ್ತಾರೆ. ಯಾವ ತಪ್ಪು ಮಾಡಿದ ಪ್ರಿಯರೇ? ಯಾವ ತಪ್ಪು ಮಾಡಲಿಲ್ಲ, ಅನ್ಯಾಯವಾಗಿ ಹಾಕಿದ್ರು. ನೀತಿಯಿಂದ ಜೀವಿಸಿರುವಂತಹ ನೀತಿವಂತನಿಗೆ ಅನ್ಯಾಯವಾಗಿತ್ತು. ಈ ದಿನ ಈ ವಾಕ್ಯ ಕೇಳುವವರಲ್ಲಿ ಕೆಲವರು ಕೇಳ್ತಾ ಇದ್ದೀರಿ, ಯಾಕೆ ದೇವರೇ ನನಗೆ ಯಾಕೆ ಈ ಅನ್ಯಾಯ ಆಯಿತು? ನನ್ನ ಜೀವಿತದಲ್ಲಿಯೇ ಯಾಕೆ ಈ ರೀತಿ ಅನ್ಯಾಯ ಆಯಿತು? ಎಸ್, ಉದ್ಯೋಗ ವಿಷಯದಲ್ಲಿ ನಿಮಗೆ ಅನ್ಯಾಯ ಆಗಿರಬಹುದು, ನೀವು ಮಾಡುವ ವ್ಯಾಪಾರ ವಿಷಯದಲ್ಲಿ ನಿಮಗೆ ಅನ್ಯಾಯ ಆಗಿರಬಹುದು, ನಿಮಗೆ ಸಿಗಬೇಕಾದ ಆಸ್ತಿಯ ವಿಷಯದಲ್ಲಿ ನಿಮಗೆ ಅನ್ಯಾಯ ಆಗಿರಬಹುದು.
ವಿವಾಹ ವಿಷಯದಲ್ಲಿ ನಿಮಗೆ ಅನ್ಯಾಯ ಆಗಿರಬಹುದು. ಕೇಳ್ತಿದ್ದೇನೆ, ನಿಮ್ಮ ಜೀವಿತದಲ್ಲಿ ನನಗೆ ಯಾಕೆ ಹೀಗೆ ಅನ್ಯಾಯವಾಯಿತು ಎಂದು ಕೇಳ್ತಾ ಇದ್ದೀರೋ? ಅದ್ರ ಬಗ್ಗೆ ಒಮ್ಮೆ ಆಲೋಚಿಸಿ. ಯಾಕೆ ನನ್ನ ಜೀವಿತದಲ್ಲಿ ಹೀಗೆ ನನಗೆ ಅನ್ಯಾಯವಾಯಿತು ಎಂದು ನೀವು ಹೇಳ್ತಾ ಇರುವುದಾದರೆ, ಕೇವಲ ನಿಮ್ಮ ಒಬ್ಬರಿಗೆ ಹಾಗೆ ಅನ್ಯಾಯ ಆಗ್ಲಿಲ್ಲ. ಸಹೋದರಿ ಕೇಳ್ತಿದ್ದೀರಾ, ನಿಮ್ಮ ಒಬ್ಬರಿಗೆ ಆಗಲಿಲ್ಲ. ಬೈಬಲಲ್ಲಿ ಬಹಳಷ್ಟು ಜನರಿಗೆ ಹಾಗಾಯ್ತು. ಅವರಲ್ಲಿಯೇ ಒಬ್ಬನು ಯೋಸೇಫನಾಗಿದ್ದಾನೆ. ನೀತಿಯಿಂದ ಯಥಾರ್ಥತೆಯಿಂದ ಜೀವಿಸಿರುವ ಪುಣ್ಯಕ್ಕಾಗಿ ಅವನಿಗೆ ಅನ್ಯಾಯವಾಯಿತು. ಪವಿತ್ರತೆಯನ್ನು ಕಾಪಾಡಿಕೊಂಡ ಪುಣ್ಯಕ್ಕಾಗಿ, ಪಾಪ ನಾನು ಮಾಡೋದಿಲ್ಲ ಅಂದಿರುವುದಕ್ಕಾಗಿ ಅವನಿಗೆ ಅನ್ಯಾಯ ಆಯಿತು. ಅನ್ಯಾಯವಾಗಿ ತೆಗೆದುಕೊಂಡು ಹೋಗಿ ಅವನಿಗೆ ಸೆರೆಮನೆಯಲ್ಲಿ ಹಾಕ್ತಾರೆ. ಹಾಗೆ ಸೆರೆಮನೆಯೊಳಗೆ ಹಾಕಿದಾಗ ಯೋಸೇಫನು ಹೇಳಲಿಲ್ಲ, ದೇವರೇ ಯಾಕೆ ಈ ಅನ್ಯಾಯ, ಯಾಕೆ ನನ್ನ ಜೀವಿತದಲ್ಲಿ ಹೀಗಾಯ್ತು, ಏನಾಗಿ ಹೋದೆ ನೀನು, ಇಷ್ಟು ಅನ್ಯಾಯ ನನಗಾಗ್ತಿರುವಾಗ, ಇಷ್ಟು ನನಗೆ ದ್ರೋಹ ಮಾಡ್ತಿರುವಾಗ, ನಿರ್ದಾಕ್ಷಿಣ್ಯವಾಗಿ ನನಗೆ ಸೆರೆಮನೆಯಲ್ಲಿ ಹಾಕ್ತಿರುವಾಗ, ನನ್ನನ್ನು ಜೈಲೊಳಗಡೆ ಹಾಕ್ತಿರುವಾಗ ನೀನೇನಾಗಿ ಹೋದೆ ಎಂದು ಪ್ರಶ್ನಿಸಲಿಲ್ಲ, ದೇವರಿಗೆ ಪ್ರಶ್ನಿಸಲಿಲ್ಲ. ಈ ದಿನ ಬಹುಶಃ ನೀವು ಪ್ರಶ್ನಿಸ್ತಿರಬಹುದು, ನನಗೆ ಯಾಕೆ ಈ ಅನ್ಯಾಯ ಆಯ್ತೆಂದು, ನನಗೆ ಯಾಕೆ ಈ ಕಷ್ಟ ಬಂದಿದೆ ಎಂದು, ನನ್ನ ಜೀವಿತದಲ್ಲಿಯೇ ನನ್ನ ಕುಟುಂಬದಲ್ಲಿಯೇ ಯಾಕೆ ಹೀಗಾಯ್ತು ಎಂದು ನೀವು ದೇವರಿಗೆ ಪ್ರಶ್ನಿಸುತ್ತಾ ಇರಬಹುದು. ಮತ್ತೊಮ್ಮೆ ಹೇಳ್ತೇನೆ, ದೇವರನ್ನು ಪ್ರೀತಿಸುವವರಿಗೆ, ಅಂದರೆ ಆತನ ದಯ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟಂಥವರಿಗೆ ಸಮಸ್ತವು, ಕೆಲವು ಅಂತ ಇಲ್ಲ ಬೈಬಲ್ನಲ್ಲಿ, ಸಮಸ್ತವು ಅವರ ಮೇಲಿಗೋಸ್ಕರವೇ ಅನುಕೂಲವಾಗಿ ನಡೆಯುತ್ತವೆ. ಸಮಸ್ತವು. ಏನು ನಿಮಗೆ ಅನ್ಯಾಯವಾಯ್ತಾ? ಎಸ್, ಆ ಅನ್ಯಾಯವನ್ನು ದೇವರೇ ಅನುಮತಿಸಿದ್ದಾರೆ ನಿಮಗೆ ಮೇಲನ್ನುಂಟು ಮಾಡುವುದಕ್ಕಾಗಿ, ಊಹಿಸದಂತಹ ಮೇಲನ್ನುಂಟು ಮಾಡುವುದಕ್ಕಾಗಿ. ಹೇಗೆ ಹೇಳ್ತೇನೆ ಕೇಳಿ. ಒಂದು ಮನೆಯಲ್ಲಿ ಆಳಾಗಿ, ಕೂಲಿ ಆಳಾಗಿ ಜಾಯಿನ್ ಆಗಿರುವಂತಹ ಈ ಯೋಸೇಫನು ಅನ್ಯಾಯಕ್ಕೆ ಗುರಿಯಾಗುತ್ತಾನೆ, ಉದ್ಯೋಗ ಕಳೆದುಕೊಳ್ಳುತ್ತಾನೆ, ಕ್ಯಾರೆಕ್ಟರ್ಲೆಸ್ ಫೆಲೋ ಎಂಬ ಮುದ್ರೆ ಅವನ ಮೇಲೆ ಹಾಕುತ್ತಾರೆ, ಅವನು ಮಾಡದೇ ಇರುವ ತಪ್ಪಿಗಾಗಿ ಸೆರೆಮನೆಯೊಳಗೆ ಹಾಕುತ್ತಾರೆ. ಸೆರೆಮನೆಯೊಳಗೆ ಇರುವ ಯೋಸೇಫನು ಅಳುತ್ತಾ ಕೂತ್ಕೊಳ್ಳಲಿಲ್ಲ, ಯಾಕೆ ನನ್ನ ಬದುಕು ಹೀಗಾಯ್ತು, ಯಾಕೆ ನನ್ನ ಬದುಕು ಹೀಗಾಯ್ತು, ಯಾಕೆ ನನ್ನ ಬದುಕು ಹೀಗಾಯ್ತು ಎಂದು, ನನಗೇ ಯಾಕೆ ಹೀಗಾಯ್ತು, ನನ್ನ ಜೀವಿತದಲ್ಲಿಯೇ ಯಾಕೆ ಹೀಗಾಯ್ತು, ನಾನು ನಂಬಿದ ದೇವರು ಏನಾಗಿ ಹೋದ್ರು ಎಂದು ಹೀಗೆ ದೇವರನ್ನು ಕೂಡ ನಿಂದಿಸಲಿಲ್ಲ, ತನ್ನನ್ನು ತಾನು ನಿಂದಿಸಿಕೊಳ್ಳಲಿಲ್ಲ, ಪ್ರಶ್ನಿಸಿಕೊಳ್ಳಲಿಲ್ಲ, ನಿರಾಶನಾಗಲಿಲ್ಲ, ಚಿಂತೆ ಕೂಡ ಮಾಡಲಿಲ್ಲ, ನಿರುತ್ಸಾಹಕ್ಕೂ ಒಳಗಾಗಲಿಲ್ಲ. ಆದರೆ ಅದೇ ಸೆರೆಮನೆಯಲ್ಲಿ ತಾನು ಅಳುತ್ತಾ ಕೂತಿರುವಂತೆ ನಾವು ಕಾಣೋದಿಲ್ಲ. ಆದರೆ ಬೈಬಲ್ ಹೇಳುತ್ತದೆ, ಸರಪಣಿಗಳು ಅವನ ಕೈ ಕಾಲುಗಳು ಗಾಯಗೊಳಿಸಿದವು ಎಂದು ಬೈಬಲ್ನಲ್ಲಿದೆ. ಸರಪಣಿಗಳಿಂದ ಬಂಧಿಸಿದ್ರು, ಕೈ ಕಾಲುಗಳಿಗೆ ಗಾಯಗಳಾಗಿವೆ. ದೇವರು ಅನುಮತಿಸಿದ್ರು.
ಅನ್ಯಾಯ ಆಯಿತು, ದೇವರೇ ಅನುಮತಿಸಿದ್ರು. ಆದರೆ ಬೈಬಲ್ ಹೇಳುತ್ತದೆ ಏನೆಂದು? ಅವನು ಸೆರೆಮನೆಯಲ್ಲಿದ್ದಾಗ ಯಾರು ಅವನ ಸಂಗಡ ಇದ್ರಂತೆ? ಯೆಹೋವನೇ ಯೋಸೇಫನ ಸಂಗಡ ಇದ್ರಂತೆ. ಎಲ್ಲಿ? ಸೆರೆಮನೆಯಲ್ಲಿ. ಆದಿಕಾಂಡ ಮೂವತ್ತೊಂಬತ್ತನೇ ಅಧ್ಯಾಯ ಇಪ್ಪತ್ತನೇ ವಚನ. ಯೋಸೇಫನನ್ನು ಹಿಡಿದು ರಾಜೆಯ ಕೈದಿಗಳನ್ನು ಬಂಧಿಸುವ ಸೆರೆಮನೆಯೊಳಗಡೆ ಹಾಕಿದರು. ಅಲ್ಲಿ ಅವನು ಸೆರೆಮನೆಯೊಳಗಿದ್ದನು. ಆದರೆ ಯೆಹೋವನು ಯೋಸೇಫನ ಏನಂತೆ ಸಂಗಡ ಇದ್ದನು. ಕೇಳ್ತಿದ್ದೀರಾ? ಸೆರೆಮನೆಯಲ್ಲಿ ಅನ್ಯಾಯವಾಗಿ ಯೋಸೇಫನು ಹಾಕಲ್ಪಟ್ಟರು ಸಹ ದೇವರು ಅವನ ಸಂಗಡ ಇದ್ರು. ನಿಮ್ಮ ಜೀವಿತದಲ್ಲಿ ಅನ್ಯಾಯ ಆಗಿದೆಯಾ? ಹಾಗಾದ್ರೆ ಕೇಳಿರಿ, ದೇವರು ನಿಮ್ಮ ಸಂಗಡ ಇರುವುದಾದ್ರೆ ಸಾಕು, ಆ ಅನ್ಯಾಯವನ್ನು ಆಶೀರ್ವಾದಕರವಾಗಿ, ಅದ್ಭುತವಾದ ಆಶೀರ್ವಾದಕರವಾಗಿ ದೇವರು ಮಾರ್ಪಡಿಸುತ್ತಾರೆ. ಧೈರ್ಯವಾಗಿರಿ. ರೈಟ್ ಬ್ರದರ್, ನಾವು ನೆಹೆಮೀಯನ ಬಗ್ಗೆ ಧ್ಯಾನಿಸ್ತಿದ್ದೇವಲ್ಲವೇ? ಯೋಸೇಫನ ಬಗ್ಗೆ ಯಾಕೆ ನೋಡ್ಕೊಂಡೆವು? ಹೇಳ್ತೇನೆ ಕೇಳಿ. ನೆಹೆಮೀಯ ಏನ್ ಮಾಡ್ತಾನೆ? ಪ್ರೀತಿಯಿಂದ ಮಾತಾಡಿಸ್ತಾನೆ. ಪ್ರೀತಿಯಿಂದ ಮಾತಾಡಿಸುವುದ್ರಲ್ಲಿ ಏನಿದೆ? ಪ್ರೀತಿ ಇದೆ. ಆ ಪ್ರೀತಿಯ ಹಿಂದೆ ಏನಿದೆ? ಆಶೀರ್ವಾದ ಅಡಗಿಕೊಂಡಿದೆ. ಅದನ್ನೇ ಹೇಳಲು ಆಶಿಸುತ್ತಿದ್ದೇನೆ. ಈಗ ಯೋಸೇಫನು ಎಲ್ಲಿದ್ದಾನೆ? ಸೆರೆಮನೆಯಲ್ಲಿದ್ದಾನೆ. ಅಳುಮುಖ ಇಟ್ಕೊಂಡವನಾಗಿ, ಅಳುವವನಾಗಿ ಒಂದು ಮೂಲೆಯಲ್ಲಿ ಕೂತ್ಕೊಂಡನು ಅನ್ನುತ್ತೀರಾ? ಇಲ್ಲ ಪ್ರಿಯರೇ, ಅಲ್ಲಿನ ಎಲ್ಲಾ ಕೈದಿಗಳನ್ನು ಪರಿಶೀಲಿಸುತ್ತಾ ಇದ್ದ. ಸೆರೆಮನೆಯಲ್ಲಿ ಇಬ್ಬರು ಹೊಸ ಕೈದಿಗಳು ಬಂದರು. ಅವರೆಲ್ಲರನ್ನು ಪರೀಕ್ಷಿಸುತ್ತಾ ಇದ್ದನು, ಗಮನಿಸುತ್ತಾ ಇದ್ದನು. ಒಂದು ದಿನ ಅವರ ಬಳಿಗೆ ಬರ್ತಾನೆ. ಅವರು ಬಹಳ ಚಿಂತಾಜನಕರಾಗಿದ್ರು. ಅಳುಮುಖ ಇಟ್ಕೊಳ್ಳೋರು ಯಾವಾಗ್ಲೂ ಇಷ್ಟೇ ಎಂದು ಹೇಳಿ ಹೋಗ್ಲಿಲ್ಲ, ಗುಣಗುಟ್ಟುತ್ತಾ ಹೋಗ್ಲಿಲ್ಲ. ತನಗೇ ಮೊದಲು ಅನ್ಯಾಯ ಆಗಿದೆ, ನಿರ್ದಾಕ್ಷಿಣ್ಯವಾಗಿ ತಾನು ಸೆರೆಮನೆಯೊಳಗೆ ಹಾಕಲ್ಪಟ್ಟಿದ್ದಾನೆ. ಆದಾಗ್ಯೂ ತನ್ನಲ್ಲಿರುವಂತಹ ಅನುರಾಗವಾಗಲಿ ಆತ್ಮೀಕತೆಯಾಗಲಿ ಕಡಿಮೆ ಆಗ್ಲಿಲ್ಲ. ಪ್ರಿಯರೇ, ನೀವು ಕಷ್ಟ ಹಾದು ಹೋಗ್ತಾ ಇದ್ದೀರಾ? ಇಕ್ಕಟ್ಟು ಬಿಕ್ಕಟ್ಟು ಹಾದು ಹೋಗ್ತಾ ಇದ್ದೀರಾ? ಹಾಗಾದ್ರೆ ಕೇಳಿರಿ, ನಿಮ್ಮಲ್ಲಿರುವಂತಹ ಆತ್ಮೀಕತೆ, ಅನುರಾಗ ಕಣ್ಮರೆಯಾಗುವಂತದ್ದಾಗಿರಬಾರ್ದು. ಗುಲಾಬಿ ಹೂವಿದೆ ಅಂದ್ಕೊಳ್ಳಿ, ಮಳೆ ಬರುತ್ತೆ ಅಂದ್ಕೊಳ್ಳಿ, ಆಗ ಗುಲಾಬಿ ಹೂವಿನ ಸ್ಮೆಲ್ ಹೋಗುತ್ತೆ ಅಂತೀರಾ? ಬಹಳ ಒಂದು ಗಾಳಿ ಬೀಸಿದೆ ಅಂದ್ಕೊಳ್ಳಿ, ಅದರ ಸ್ಮೆಲ್ ಹೊರಟು ಹೋಗುತ್ತೆ ಅನ್ನುತ್ತೀರಾ? ಏನಂತೀರಿ? ಬಿರುಗಾಳಿ ಬಂದಿದೆ ಅಂದ್ಕೊಳ್ಳಿ, ಸ್ಮೆಲ್ ಹೋಗುತ್ತೆ ಅಂತೀರಾ? ಕೊನೆಗೆ ಆ ಗಿಡ ಅಕಸ್ಮಾತ್ ಆಗಿ ಕಿತ್ಕೊಂಡು ಬಿದ್ದಿತ್ತು, ಆ ಗುಲಾಬಿ ಹೂ ಕಡ್ದು ನೋಡಿ ಅದರ ಸ್ಮೆಲ್ ಹೋಗುತ್ತೆ ಅಂತೀರಾ? ತನ್ನ ಸುತ್ತಲಿರುವ ವಾತಾವರಣ ಹೇಗಿದ್ರೂ ಸಹ, ಎಂತಹದೇ ವಾತಾವರಣ ಅದು ಎದುರಿಸಿದ್ರೂ ಸಹ, ತನ್ನೊಳಗೆ ಇರುವಂತಹ ಸುವಾಸನೆಯನ್ನು ಮಾತ್ರ ಆ ಗುಲಾಬಿ ಹೂವು ಕಳೆದುಕೊಳ್ಳೋದಿಲ್ಲ. ಹಾಗೆಯೇ ಆತ್ಮೀಕರಾಗಿರುವ ನೀವು, ನಾವು ಎಷ್ಟೇ ಹೋರಾಟ ಎದುರಿಸಬೇಕಾದರೂ, ಎಷ್ಟೇ ಕಷ್ಟ ಹಾದು ಹೋಗಬೇಕಾದರೂ, ನಮ್ಮೊಳಗೆ ಇರುವಂತಹ ಆತ್ಮೀಕತೆ, ಅನುಬಂಧ, ಅನುರಾಗವು ಯಾವತ್ತಿಗೂ ಕೂಡ ಕಣ್ಮರೆಯಾಗಬಾರದು. ಅದೇ ನಿಜವಾಗಿರುವಂತಹ ಆತ್ಮಿಕನ ಲಕ್ಷಣವಾಗಿದೆ. ಆರ್ಟಿಫಿಷಿಯಲ್ ಹೂವಿದೆ ಅಂದ್ಕೊಳ್ಳಿ, ಇವೆಲ್ಲ ಆರ್ಟಿಫಿಷಿಯಲ್ ಹೂಗಳೇ. ಮಳೆ ಬರಲಿ, ವರತೆ ಬರಲಿ, ಬಿರುಗಾಳಿ ಬರಲಿ, ಬೇರೆ ಏನೇ ಆಗಲಿ, ಅವುಗಳಲ್ಲಿ ವಾಸನೆ ಬರಲ್ಲ. ಕಾರಣವೇನೆಂದ್ರೆ ಅವು ಆರ್ಟಿಫಿಷಿಯಲ್ ಆಗಿವೆ. ನೀವು ಕೂಡ ಆರ್ಟಿಫಿಷಿಯಲ್ ಆಗಿರ್ಬೇಡಿ. ಈಗ ಒಳ್ಳೆ ವಾತಾವರಣವಿದೆ, ಒಳ್ಳೆ ವಾತಾವರಣ ಇದೆ ಎಂದುಕೊಂಡು ಬಂದು ಅವುಗಳಿಗೆ ವಾಸನೆ ನೋಡ್ರಿ, ಸ್ಮೆಲ್ಲೇ ಇರಲ್ಲ. ಯಾಕೆಂದರೆ ಅವು ಆರ್ಟಿಫಿಷಿಯಲ್ ಆಗಿವೆ. ಆದರೆ ನಿಜವಾದಂತಹ ಹೂವನ್ನು ನೋಡಿರಿ, ಸುತ್ತಲೂ ಕಾರ್ಗತ್ತಲು ಕವಿದರು, ಭಯಂಕರವಾದ ಮೇಘಗಳು ಕವಿದರು, ಅಕಸ್ಮಾತ್ ಆಗಿ ಮಳೆ ಸುರಿದರು, ಎದುರು ಗಾಳಿ ಬಂದರು, ಗುಲಾಬಿ ಹೂ ಮಾತ್ರ ತನಗಿರುವ ಕ್ಯಾರೆಕ್ಟರ್ ಅನ್ನು ಮಾತ್ರ ಕಳೆದುಕೊಳ್ಳುವುದೇ ಇಲ್ಲ ಪ್ರಿಯರೇ. ಗುಲಾಬಿ ಹೂವಿನಂತಿರುವವನು ನಾನೀಗ ಹೇಳುತ್ತಿರುವಂತಹ ಯೋಸೇಫನು ಎಂಬ ಒಬ್ಬ ಅದ್ಭುತನಾದ ಆತ್ಮಿಕನಾಗಿದ್ದಾನೆ. ಈ ಶ್ರೇಷ್ಠವಾದ ಸಂದೇಶ ನನಗೆ ಅವಶ್ಯಕವಾಗಿತ್ತು. ದೇವರು ನನಗೊಂದು ನೂತನವಾದ ಪಾಠ ಕಲಿಸಿದ್ದಾರೆ. ಇದನ್ನು ಅನುಸರಿಸುತ್ತೇನೆ ಅನ್ನುವಂಥವರಿದ್ದರೆ ನನ್ನೊಂದಿಗೆ ಪ್ರಾರ್ಥಿಸುವಿರಾ? ಮಹಾಪರಿಶುದ್ಧನಾದ ಪ್ರೀತಿಯುಳ್ಳ ತಂದೆಯೇ, ಆ ದಿನ ನೆಹೆಮೀಯನ ಬಳಿಗೆ ಅವನ ಬಂಧುಗಳು, ಅವನ ಸ್ನೇಹಿತರು, ಅವನ ಆಪ್ತರು ಬಂದಾಗ ತನಗಿರುವ ಹುದ್ದೆಯ ನಿಮಿತ್ತವಾಗಲಿ, ತನಗಿರುವ ಅಧಿಕಾರದ ನಿಮಿತ್ತವಾಗಲಿ ಬಂದಂಥವರಿಗೆ ಕೀಳಾಗಿ ನೋಡಲಿಲ್ಲ, ಅವರನ್ನು ಅಲಕ್ಷ್ಯ ಮಾಡಲಿಲ್ಲ, ಅವ್ರ ಮೇಲೆ ಬೇಸರ ವ್ಯಕ್ತಪಡಿಸಲಿಲ್ಲ. ಎಷ್ಟೋ ತಗ್ಗಿಸಿಕೊಂಡವನಾಗಿದ್ದ, ಎಷ್ಟೋ ದೀನತೆಯನ್ನು ತೋರಿಸಿದ, ಎಷ್ಟೋ ಆತ್ಮಿಕತೆಯನ್ನು, ಅನುರಾಗವನ್ನು ತೋರಿಸಿದ. ದೇವರೇ, ನಾವು ಕೂಡ ಎಷ್ಟೇ ಆಶೀರ್ವದಿಸಲ್ಪಟ್ಟರು ಕೂಡ ನಮ್ಮಲ್ಲಿ ಆ ಅನುರಾಗ, ಆತ್ಮೀಕತೆ, ಅನುಬಂಧ ಯಾವತ್ತಿಗೂ ಕೂಡ ಕಣ್ಮರೆ ಆಗುವಂಥದ್ದಾಗಿರಬಾರದು. ನಿಮ್ಮನ್ನು ಹೊಂದಿಕೊಂಡಿರುವಂತಹ ನಾವೇ ಪ್ರೀತಿಯಿಂದ ಇತರರಿಗೆ ಮಾತಾಡಿಸದಿದ್ದರೆ, ಆತ್ಮಿಕತೆಯನ್ನು ತೋರಿಸದಿದ್ದರೆ ಇನ್ಯಾರು ತೋರಿಸುತ್ತಾರೆ ದೇವರೇ? ಹಾಗಾಗಿ ನಮ್ಮ ಹೃದಯದಲ್ಲಿರುವ ಸ್ವಾರ್ಥವನ್ನು ತೆಗೆದುಹಾಕಿರಿ, ಗರ್ವವನ್ನು ತೆಗೆದುಹಾಕಿರಿ. ಹಾಗಾಗಿ ನಮ್ಮ ಹೃದಯವನ್ನು ಮಾರ್ಪಡಿಸಿರಿ ದೇವರೇ. ಒಂದು ಶ್ರೇಷ್ಠವಾದ ಮನಸ್ಸನ್ನು ನಮಗೆ ದಯಪಾಲಿಸಿರಿ. ನಿಮ್ಮ ಪ್ರೀತಿಯಿಂದ ತುಂಬಲ್ಪಟ್ಟಿರಬೇಕು. ಆ ಪ್ರೀತಿಯನ್ನು ನಾವು ಕ್ರಿಯೆಯಲ್ಲಿ ತೋರಿಸಬೇಕು. ಅಂತಹ ಕೃಪೆ ನಮಗೆ ದಯಪಾಲಿಸಿರಿ. ಪ್ರೀತಿಯಿಂದ ಮಾತಾಡಿಸಿದವನನ್ನು ತಾನೇ ಆಳಾಗಿದ್ದವನನ್ನು ಪ್ರಧಾನಮಂತ್ರಿಯನ್ನಾಗಿ ಮಾಡಿದ್ದು. ಪ್ರೀತಿಯಿಂದ ಮಾತಾಡಿಸಿದವನನ್ನು ತಾನೇ ಪಾನದಾಯಕನಾಗಿದ್ದವನನ್ನು ದೇಶವನ್ನೇ ಪಾಲಿಸುವವನನ್ನಾಗಿ, ಗವರ್ನರ್ ಅನ್ನಾಗಿ ಮಾಡಿದ್ದೀರಿ. ದೇವರೇ, ನಮ್ಮ ಹೃದಯ ಪ್ರೀತಿಯಿಂದ ತುಂಬಲ್ಪಟ್ಟಿರೋದಾದರೆ ದೇವರೇ, ಅಂತಹ ಪ್ರೀತಿಯುಳ್ಳ ಜೀವಿತದ ಹಿಂದೆ ರಹಸ್ಯಕರವಾದ ಆಶೀರ್ವಾದಗಳನ್ನು ನೀವು ಕೂಡಿಸಿಟ್ಟಿದ್ದೀರಿ. ಅದಕ್ಕಾಗಿ ನಿಮಗೆ ವಂದಿಸುತ್ತೇವೆ. ಮತ್ತಷ್ಟು ಹೆಚ್ಚು ಪ್ರೀತಿಸುವಂತಹ, ಮತ್ತಷ್ಟು ಪ್ರೀತಿಯನ್ನು ಹಂಚುವಂತಹ ಕ್ರೈಸ್ತಿಯ ಸಮಾಜವನ್ನಾಗಿ ನಮ್ಮೆಲ್ಲರನ್ನು ದೇವರೇ ನೀವು ಅಭಿಷೇಕಿಸಿರಿ. ಪ್ರೀತಿಯಿಂದ ಅಭಿಷೇಕಿಸಿರಿ, ನಿಮ್ಮ ದಯೆಯಿಂದ ಅಭಿಷೇಕಿಸಿರಿ, ಕನಿಕರದಿಂದ ಅಭಿಷೇಕಿಸಿರಿ, ಒಳ್ಳೆಯತನದಿಂದ ಅಭಿಷೇಕಿಸಿರಿ, ನಿಸ್ವಾರ್ಥತೆಯ ಹೃದಯದಿಂದ ದೇವರೇ ನೀವು ನಮ್ಮನ್ನು ಅಭಿಷೇಕಿಸಿರಿ. ಕರಗಿ ಹೋಗುವಂತಹ ಹೃದಯದಿಂದ ನಮ್ಮನ್ನು ಅಭಿಷೇಕಿಸಿರಿ. ನಿಮ್ಮ ಪ್ರೀತಿಯನ್ನು ಲೋಕಕ್ಕೆ ತೋರ್ಪಡಿಸುವ ಮನಸ್ಸು ನಮಗೆ ದಯಪಾಲಿಸಿರಿ. ಬಿತ್ತಲ್ಪಟ್ಟ ಈ ವಾಕ್ಯವನ್ನು ಕ್ರಿಯೆಯಲ್ಲಿಡುವಂತಹ ಕೃಪೆ ನಮಗೆ ಅನುಗ್ರಹಿಸಿರಿ ಎಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.